Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ನಿಮಗೆಲ್ರಿಗೂ ತಮ್ಲೈನ್ ನೋಡಿ ಆಲ್ರೆಡಿ ಗೊತ್ತಾಗಿದೆ. ನಾವು ಹೆಣ್ಮಕ್ಳು ಮನೇಲಿ ಎಷ್ಟು ಜವಾಬ್ದಾರಿ ಇಂದ ಇದ್ದರೂ ಕೂಡ ಏನಾದರೂ ಒಂದು ಅನಾಹುತ ಆಗೇ ಆಗುತ್ತೆ. ಅದಕ್ಕೆ ಒಂದು ಉದಾಹರಣೆ, ಇವಾಗ ಒಂದು ಹೀಟರ್ನಿಂದ ಒಂದು ಮಗುವಿನ ಪ್ರಾಣ ಕೂಡ ಹೋಗಿದೆ. ಮತ್ತು ಆ ತಾಯಿಗೆ ತುಂಬಾ ಏಟಾಗಿದೆ, ಆ ತಂದೆಗೂ ಕೂಡ ಏಟಾಗಿದೆ. ಒಟ್ನಲ್ಲಿ ಫ್ಯಾಮಿಲಿಲಿ ಅದು ಹೀಟರ್ ಬ್ಲಸ್ಟಾಗಿ ತುಂಬ ನೋವಾಗಿದೆ ಅಂತ ಹೇಳ್ಬೋದು. ಪಾಪು ಮರಣ ಹೊಂದಿದೆ. ನಾವು ಹೆಣ್ಮಕ್ಳು ಮಾಡೋ ತಪ್ಪು ಏನು ಅಂತಂದರೆ, ಒಂದು ಗ್ಯಾಸ್ ಮೇಲೆ ಏನೋ ಇಟ್ಬಿಟ್ಟು ಫೋನ್ ಬಂತು ಅಂತನೋ, ಇಲ್ಲ ಟಿ ವಿ ನೋಡ್ತಾನೋ, ಇಲ್ಲ ಏನೋ ಒಂದು ಸೀರಿಯಲ್ ಬಂತು ಅಂತನೋ ಆ ಕಡೆ ಇಂಟ್ರೆಸ್ಟ್ ಕೊಟ್ಟು ನಾವು ಇದು ಮಾಡಿಬಿಡ್ತೀವಿ. ಒಂದೊಂದು ಟೈಮು ಒಂದೊಂದು ಬಾರಿ ಹೇಳ್ತಾ ಇರೋದು ನಾನು. ನಾವು ಹೆಣ್ಮಕ್ಳು ನಾವು ಯಾವ ಕೆಲಸದಲ್ಲಿದ್ದೀವಿ ಫಸ್ಟು ಆ ಕಡೆ ಗಮನ ಕೊಡಬೇಕು ನಾವು. ಆ ಅದನಂತರ ಅದನಂತರ ನಾವು ಸೀರಿಯಲ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ನಾವು ಆ ಕಡೆ ಗಮನ ಕೊಡಬೇಕು. ನಮ್ಮ ಒಂದು ಬೇಜವಾಬ್ದಾರಿಯಿಂದ ಪ್ರಾಣ ಹೋಗೋ ಅಂತ ಕೂಡ ಚಾನ್ಸಸ್ ಇರುತ್ತೆ. ಇವರು ಏನು ಮಾಡ್ತಿದ್ರು ಅಂತ ನನಗೆ ಫುಲ್ಲು ಡೀಟೇಲಾಗಿ ಇನ್ನೂ ಗೊತ್ತಿಲ್ಲ. ಆದರೆ ನಾನು ತಮ್ಲೈನಲ್ಲಿ ಹಾಕಿದ್ದೀನಿ ನೋಡಿ. ಫೋಟೋ ಅವ್ರದ್ದು ವಿಡಿಯೋ ಎಲ್ಲ ಇದೆ, ಹಾಕೋಣ ಅಂದ್ಕೊಂಡೆ, ಸೈಡಲ್ಲಿ ಹಾಕೋಣ ಅಂದ್ಕೊಂಡೆ. ಅದು ತುಂಬ ಸ್ಕಿನ್ನೆಲ್ಲ ಬಂದ್ಬಿಟ್ಟಿರೋದ್ರಿಂದ ಸ್ವಲ್ಪ ನೋಡೋದಕ್ಕೆ ಭಯ ಆಗುತ್ತೆ. ತುಂಬ ಹೆಣ್ಮಕ್ಳು ಕೇಳದೆ ಈ ರೀತಿ ಹಾಕ ಹಾಕ್ಲಾ ಅಂತ ಹೇಳಿ ಬೇಡ ಬೇಡ ಅಂತ ಹೇಳಿದ್ರು. ಅದು ಮಕ್ಕಳು ಮರಿ ಎಲ್ಲರೂ ನೋಡ್ತಾ ಇರ್ತಾರೆ, ಭಯ ಆಗುತ್ತೆ, ಬೇಡ ಅಂತ ಹೇಳಿದ್ರು. ಅಷ್ಟು ಭಯಂಕರವಾಗಿದೆ, ವಿಚಿತ್ರವಾಗಿದ್ದಾರೆ ಆ ವಿಡಿ ಆ ವಿಡಿಯೋದಲ್ಲಿ. ದಯವಿಟ್ಟು ಹೇಳ್ತೀನಿ, ಹೆಣ್ಮಕ್ಳು ಹೀಟರ್ನ ಉಪಯೋಗಿಸೋರು ಸ್ವಲ್ಪ ಜವಾಬ್ದಾರಿಯಿಂದ ಉಪಯೋಗಿಸಿ ಅಂತ ದಯವಿಟ್ಟು ಕೇಳ್ಕೊತೀನಿ. ಯಾಕಂದರೆ ಅದು ಇಷ್ಟು ನಿಮಿಷ ಅಂತ ಇರುತ್ತೆ, ಅಷ್ಟು ನಿಮಿಷ ಆದಮೇಲೆ ನಾವು ಆಫ್ ಮಾಡಿಲ್ಲ ಅಂತಂದರೆ ಅದು ಪ್ಲಾಸ್ಟಿಕ್ಕು ಕಂತು ಹೋಗೋ ಅಂಥ ಚಾನ್ಸಸ್ ಇರುತ್ತೆ. ಅದರಿಂದ ದಯವಿಟ್ಟು ಹೀಟರ್ನೆಲ್ಲ ಯಾರೆಲ್ಲ ಉಪಯೋಗಿಸ್ತೀರಾ ನೀರು ಕಾಯಿಸೋದಕ್ಕೆ, ದಯವಿಟ್ಟು ದಯವಿಟ್ಟು ಹೇಳ್ತೀನಿ, ಸ್ವಲ್ಪ ಜವಾಬ್ದಾರಿ ಕೊಟ್ಟು ಉಪಯೋಗಿಸಿ. ಮಕ್ಕಳು ಮರಿ ಇರೋರು ದಯವಿಟ್ಟು ಉಪಯೋಗಿಸುವಾಗ ಸ್ವಲ್ಪ ಯೋಚನೆ ಮಾಡಿ ಉಪಯೋಗಿಸಿ ಅಂತ ಕೇಳ್ಕೊತೀನಿ. ಅವರು ಅಡುಗೆ ಮನೆಯಲ್ಲೇ ಹಾಕ್ಕೊಂಡು ಪಾಪುನೂ ಇಟ್ಕೊಂಡು ಏನೋ ಮಾಡ್ತಿದ್ರಂತೆ. ಅದು ಹೇಗಾಯಿತು ಅಂತ ಗೊತ್ತಿಲ್ಲ ಮಾತ್ರ, ಆದರೆ ತುಂಬ ನೋವಿನ ಸಂಗತಿ. ಪಾಪು ಚರ್ಮ ನೋಡಿದ್ರೆ ನಿಮಗೆ ಮೈಯೆಲ್ಲ ರೋಮಾಂಚನ ಆಗುತ್ತೆ, ಅಷ್ಟು ಸ್ಕಿನ್ನು ಎಲ್ಲ ಬಂದುಬಿಟ್ಟಿದೆ. ಮತ್ತು ಆ ನೀರೆಲ್ಲ ತುಂಬ್ಕೊಬಿಟ್ಟು ಮಗು ಒಂದು ಸ್ವಲ್ಪ ಮೈಯಿಂದು ಬೆನ್ನೊಳಗೆಲ್ಲ ನೀರು ಹೋಗಿರೋ ಥರ ಆಗಿಬಿಟ್ಟಿದೆ. ತುಂಬ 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 ನನಗಂತೂ ನೋವಾಯಿತು. ಅದು ಫೋಟೋ ನೋಡೋದಕ್ಕೂ ಕೂಡ ನನಗೆ ಮನಸ್ಸು ಬೇಜಾರಾಯ್ತಿದೆ. ದಯವಿಟ್ಟು ಹೇಳ್ತೀನಿ ನನ್ನ ಅಕ್ಕ ತಂಗಿದಿರಿಗೆ, ಪ್ಲೀಸ್ ಯಾರೆಲ್ಲ ಮನೆಗಳಲ್ಲಿ ಹೀಟರ್ನ ಉಪಯೋಗಿಸ್ತೀರಾ ಅವರು ದಯವಿಟ್ಟು ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ ಉಪಯೋಗಿಸಿ. ಮಕ್ಕಳು ಮರಿ ಇರೋರು ಜವಾಬ್ದಾರಿಯಿಂದ ಉಪಯೋಗಿಸಿ ಅಂತ ಕೇಳ್ಕೋತೀನಿ. ಹಾಗೇ ನನ್ನ ಇಲ್ಲಿ ಅಕ್ಕಪಕ್ಕದಲ್ಲಿ ಉಪಯೋಗಿಸೋರ್ಗೂ ಕೂಡ ನಿನ್ನೆಯಿಂದ ನಾನು ವೀಡಿಯೋ ಫೋಟೋಸ್ ಎಲ್ಲ ತೋರಿಸಿದ್ದೀನಿ. ಅವರು ಕೂಡ ಸಣ್ಣ ಸಣ್ಣ ಮಕ್ಳು ಇಟ್ಕೊಂಡಿರೋರು ಪ್ರತಿಯೊಬ್ಬರಿಗೂ ತೋರಿಸಿದ್ದೀನಿ. ಅವರು ಕೂಡ ಎಲ್ಲರೂ ಈ ಥರ ಆಗಿದೆಯಾ ಈ ಥರ ಆಗಿದೆಯಾ ಅಂತ ತುಂಬ ನೋವನ್ನ ಪಟ್ಕೊಂಡ್ರು. ಆದರೆ ಮಗುಗೆ ಆಗಿರೋ ನೋವನ್ನ ನನಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ ಶಕ್ತಿ, ಅಷ್ಟು ತುಂಬ ನೋವಾಗಿದೆ. ಮಗು ವಿಡಿಯೋ ನೋಡಿದ್ರೆ ನಮಗೆ ಭಯ ಆಗುತ್ತೆ, ಪಾಪು ಯಾವ ರೀತಿ ನಡುಗ್ತಿದೆ ಅಂತ ಅದು ಹೇಳೋಕ್ಕೂ ಇದಾಗುತ್ತೆ. ನಾನು ಸ್ಕ್ರೀನ್ ಮೇಲೆ ತಂಬ್ಲೈನ್ ಮೇಲೆ ಹಾಕಿದ್ದೀನಿ ನೋಡಿ ಫೋಟೋಸ್ನ, ಅಷ್ಟೇ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಸೈಡಲ್ಲಿ ಹಾಕೋಣ ಅಂತಂದರೆ ತುಂಬ ಜನ ಬೇಡ ಅಂತ ಹೇಳಿದ್ರು. ಯಾರಾದರೂ ನೋಡ್ತೀನಿ ಅನ್ನೋರಿದ್ದರೆ ಹೇಳಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆ ವಿಡಿಯೋ ಫೋಟೋಸ್ನೆಲ್ಲನೂ ಕೂಡ ನಾನು ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಮನೆಗಳಲ್ಲಿ ಬಿಸಿನೀರು ಕಾಯಿಸೋದಕ್ಕೆ ಹೀಟರ್ನ ಉಪಯೋಗಿಸೋರು ಸ್ವಲ್ಪ ಜವಾಬ್ದಾರಿಯಿಂದ ಉಪಯೋಗಿಸಿ, ಮತ್ತು ಮಕ್ಕಳಿರುವಾಗ ಹೀಟರ್ನ ಹಾಕಬೇಡಿ ಅಂತ ಕೇಳ್ಕೊತೀನಿ. ಹೀಟರ್ ಹಾಕಿ ನಾವು ಆ ಕಡೆ ಈ ಕಡೆ ಯಾರೋ ಯಾರ ಜೊತೆಯಲ್ಲೋ ಫೋನಲ್ಲಿ ಮಾತಾಡೋದಾಗಿರ್ಬೋದು, ಇಲ್ಲ ಟಿ ವಿ ಕಡೆ ಗಮನ ಆಗಿರ್ಬೋದು, ಇಲ್ಲ ನಾವು ಅಡುಗೆ ಮಾಡೋ ಕಡೆ ಗಮನ ಆಗಿರ್ಬೋದು, ಸ್ವಲ್ಪ ಆ ಕಡೆ ನಾವು ಗಮನ ವಹಿಸ್ಬಿಡ್ತೀವಿ ಒಂದೊಂದು ಬಾರಿ ಹೀಟರ್ ಹಾಕಿದಾಗ. ದಯವಿಟ್ಟು ಹೇಳ್ತೀನಿ, ನಿಮ್ಮ ಎಲ್ಲ ಕೆಲಸ ಮುಗಿದ ಮೇಲೆ ಐದು ನಿಮಿಷ ಹೀಟರ್ ಹಾಕಿದ ನಂತರ ನೀವು ಐದು ನಿಮಿಷ ಅದ್ರ ಕಡೆ ಗಮನ ಕೊಟ್ಟು ಆಫ್ ಮಾಡಿಕೊಂಡು ಉಪಯೋಗಿಸಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you. ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ.